ಐವತ್ತು ನೂರು ಸಿನಿಮಾ ಸಿನಿಮಾ ಮಾಡ್ಕೊಂಡು ಕಾಂಟ್ರವರ್ಸಿ ಮೇಲೆ ಬಂದವರೆಲ್ಲ ಕಣ ನಮ್ಮ ಬಾಸು. ಐದೇ ಫಿಲಂ ಮಾಡಿ ಕಟ್ಟ ಕಟ್ಟ ಬಂದವ್ರು ನಮ್ಮ ಬಾಸು.
ನಮ್ಮ ಕರ್ನಾಟಕಕ್ಕೆ ಒಂದು ರತ್ನ ತರ ಆಗ್ತಾ ಇದ್ದಾರೆ, ಹಾಗೆ ಆಗ್ಲಿ ಮುಂದೆ ತುಂಬಾ ವೆರಿ ಬೆಸ್ಟ್.
ನಾವು ಯಶ್ ಅಭಿಮಾನಿ, ಮತ್ತೆ ಇವಾಗ ನಾವು ಎಲ್ಲ ಒಂದೇ ಅಭಿಮಾನಿಗಳು ಇದ್ದಂಗೆ ಇವಾಗ ನಾವು.
ಅಂದು ಶಿವಣ್ಣ, ಇಂದು ನಮ್ ಧ್ರುವಣ್ಣ.
ನಮ್ಮ ಮನೆಗೆ ಬರ್ತಾ ಇದ್ರು, ನಮ್ಮ ಮಕ್ಕಳ ಜೊತೆ ಆಟ ಆಡ್ತಾ ಇದ್ರು. ಆ, ತುಂಬಾ ಒಳ್ಳೆ ಹುಡುಗ.
ಕ್ವಾಲಿಟಿ ಬಂದ್ರೆ ವಿಷ್ಣು ಬಿಟ್ರೆ ನೆಕ್ಸ್ಟ್ ಧ್ರುವ ಅವ್ರಿಗೆ ಬ್ಯಾಲೆನ್ಸ್ ಆಗುತ್ತೆ.
ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೊಂದು ಊಟ ಹಾಕಿ ಅವ್ರ ಫೋಟೋ ಕೊಟ್ಟು ಫೋಟೋ ಕೊಟ್ಟು ಕಳಿಸ್ತಾರಲ್ಲ, ಅದಕ್ಕೆ ನಾವು ತುಂಬಾ ಖುಷಿ ಆಯ್ತು. ಅದಕ್ಕೆ ದೊಡ್ಡ ಫ್ಯಾನ್ ಆಗೋದಿ ನಾನು.
ನಮ್ಮ ಅಣ್ಣ ಒಂದು ಚಿಕ್ಕ ಕೀಪ್ಯಾಡ್ ಮೊಬೈಲ್ ಇಸ್ಕೊಂಡಿದ್ದ, ಅವಾಗಿಂದ ಗೊತ್ತಾಯ್ತು ಧ್ರುವ ಬಾಸು. ಅವಾಗಿಂದ ನಮ್ಮ ಬಾಸು ಡೆಲಿವರಿ ಬಾಯ್ಸ್ ಡೆಲಿವರಿ ಮಾಡೋದು. ಸೊ ಅದಕ್ಕೋಸ್ಕರ ಏನು ಮಾಡೋಕ್ಕಾಗಿಲ್ಲ, ಹಂಗೆ ಬಂದಿದ್ದೀವಿ. ವಿ ಎಫ್ ಸಿ ಹಂಗೆ ಬಂದ್ರು ಸಾಕು ಅಂತ ಹೇಳಿದಾರೆ ಬಾಸ್ ಅವ್ರು.
ಇದೇ ಏರಿಯಾದಲ್ಲೇ ನಾನು ಇರೋದು. ಇಲ್ಲಿ ಸಿಕ್ಕಿದಾಗ ಮಾತ ಬಾಚಿನ ಬಾಯಿ ಇದ್ ಮಾಡ್ಕೋ ಅಂತ ಅವ್ರು ಪ್ರೀತಿ ವಿಶ್ವಾಸದಿಂದ ಯಾರೇ ಬರ್ಲಿ ಯಾರೇ ಬಿಡ್ಲಿ ಪ್ರೀತಿ ವಿಶ್ವಾಸದಿಂದ ಮಾಡ್ತಾರೆ. ಬೇರೆಯವ್ರ ತರ ಎಲ್ಲ ಇದಲ್ಲ. ಅದ್ರಿಂದ ನಾನು ಧ್ರುವ ಫ್ಯಾನ್ ಆಗಿದ್ದೀನಿ.
ಕಾರಲ್ಲಿ ಐತಿರೋ ಧ್ರುವಣ ಅಂತ ಕರೆದ ತಕ್ಷಣ ಬಂದು ನನ್ಗೆ ಫೋಟೋ ಕೊಟ್ಟಾರೆ, ವಿಡಿಯೋ ಮಾಡಿದೀನಿ. ಲಾಸ್ಟ್ ಟೈಮ್ ಆಟೋ ನನ್ನಿಂದ ಆಟೋ ಹಾಕ್ಸಿ ಫೋಟೋ ಹಾಕ್ಸಿದೆ ನನ್ನ ಆಟೋಗೆ ಬಂದು ಮಾತಾಡ್ಸಿ, ಸೂಪರ್ ಚಿನ್ನ, thank you ಚಿನ್ನ, ನಮ್ಮ ಅಣ್ಣ ಇದ್ದಾರೆ, ತುಂಬಾ ಖುಷಿ ಆಯ್ತು ಅಂದ್ರು. ಅವ್ರ ಲೆವೆಲೇ ಬೇರೆ ಅಣ್ಣ.
ದಸರಾ ದೀಪಾವಳಿ ಎಲ್ಲ ಹಬ್ಬ ಅಲ್ಲ ನಮ್ಗೆ, ಧ್ರುವ ಅಣ್ಣನ್ ಬರ್ತಡೆ ಹಬ್ಬ ನಮ್ಗೆ.
ಆ ಹುಡುಗ ತುಂಬಾ ಒಳ್ಳೇನು. ನಾನ್ ಚಿಕ್ಕ ಹುಡುಗಿಂದ ನೋಡಿದೀನಿ. ನಮ್ಮ ಮನೆಗೆ ಬರ್ತಾ ಇದ್ರು, ನಮ್ಮ ಮಕ್ಕಳ ಜೊತೆ ಆಟ ಆಡ್ತಾ ಇದ್ರು. ಆ, ತುಂಬಾ ಒಳ್ಳೆ ಹುಡುಗ.
Happy birthday Dhruva Sarja. Is a down to earth person according to people. ಅವರು ತುಂಬ ಅಭಿಮಾನಿಗಳು ಹೊಂದಿದ್ದಾರೆ. ಹೀಗೆ ಮುಂದುವರಿಲಿ, ಒಳ್ಳೆ ಭವಿಷ್ಯ ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ನಮ್ಮ ಕರ್ನಾಟಕಕ್ಕೆ ಒಂದು ರತ್ನ ಥರ ಆಗ್ತಾ ಇದ್ದಾರೆ. ಹಾಗೆ ಆಗಲಿ ಮುಂದೆ ತುಂಬ very best, all the best. ಅವ್ರಿಗೆ ತುಂಬ ಫ್ಯಾನ್ಸ್ ಇದ್ದಾರೆ. Because ಅವ್ರ ಹೆರಿಡಿಟಿ ಅವ್ರದ್ದು ಅದು ಅರ್ಜುನ್ ಸರ್ಜಾ, ಚಿರಂಜೀವಿ ಸರ್ಜಾ, ಧ್ರುವ ಸರ್ಜಾದೇ ಒಂದು ಸಪ್ರೇಟ್ ಹೆಸರಿದೆ ನಮ್ಮ ಕರ್ನಾಟಕ ಅಲ್ಲಿ. ಸೊ ಅದು ಹಾಗೆ ಮುಂದುವರೆದು ನಮ್ಮ ಕರ್ನಾಟಕಕ್ಕೆ ಹೇಗೆ ರಾಜ್ಕುಮಾರ್ ವಿಷ್ಣುವರ್ಧನ್ ಹಾಗೆ ಇವರು ಆಗಲಿ ಅಂತ ನಾನು ಹಾರೈಸ್ತೀನಿ.
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಹಾಗೆ ಮುಂದುವರಿಲಿ. Because ನಮ್ಮ ಕರ್ನಾಟಕ ಜನಕ್ಕೆ ಏನು ಒಳ್ಳೇದಾಗುತ್ತೋ ಅದು ಮಾಡಿದಾಗ ನಮಗೂ ಅಭಿಮಾನ, ಆ, ಅಭಿಮಾನದಿಂದ ಮಾಡಿದಾಗ ನಮಗೂ ಅವ್ರ ಮೇಲೆ ಅಭಿಮಾನ ಜಾಸ್ತಿ ಆಗುತ್ತೆ. ಆ ಥರ. ಅವ್ರಿಗೆ ತುಂಬ ಆಲ್ the best ಲೈಫಲ್ಲಿ ಎಲ್ಲ ಒಳ್ಳೇದಾಗಲಿ. ಈಗ ಕರ್ನಾಟಕ ಜನತೆ ಪ್ರೀತಿ ಅಭಿಮಾನ ಎಲ್ಲ ಜಾಸ್ತಿ ಆಗಲಿ, ಅವರು ಅಂತಾರ ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಆ್ಯಕ್ಟಿಂಗ್ ಮಾಡಲಿ, ಒಳ್ಳೆ ಮೂವೀಸ್ ಬರಲಿ ಅಂತ ಕೇಳ್ತೀನಿ.
ನಾನೇನು ಹೇಳಿ ಅಷ್ಟೇ ಹೇಳೋದು, ನಮ್ಗೆ ಇಂಗ್ಲೀಷ್ ಬರಲ್ಲ. ಹಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಫುಲ್ ಖುಷಿ ಆಗುತ್ತೆ, ತುಂಬಾ ಖುಷಿ ಆಗ್ತದೆ.
ತುಂಬಾ ಖುಷಿ ಆನಂದ ಅನಿಸ್ತಾ ಇದೆ ಇವತ್ತು ನಮ್ಮ ಬಾಸ್ ನೋಡಿದೆ.
ಎರಡು ವರ್ಷದಿಂದ, ಒಂದ್ ವರ್ಷ ಮೇಲಿಂದ,
ಒಂದು ವರ್ಷದಿಂದ ಇವತ್ತು ನೋಡ್ತಾ ಇದೀವಿ ನಮ್ಮ ಬಾಸ್ನ. ಅದು ಬರ್ತಡೇ ಬಂದಿರೋದು ತುಂಬಾನೇ ಖುಷಿ ಆಗ್ತಾ ಇದೆ.
ಅದು ನೆಕ್ಸ್ಟ್ ಮೂವಿ kd ಬರುತ್ತೆ, ಅವ ಅರ್ಬಟ, ಫುಲ್ ಅರ್ಬಟ.
ಈಗ ಅಭಿಮಾನಿಗಳು
ನಾವು ಯಶ್ ಅಭಿಮಾನಿ, ಮತ್ತೆ ಇವಾಗ ನಾವು ಎಲ್ಲ ಒಂದೇ ಅಭಿಮಾನಿಗಳು ಇದ್ದಂಗೆ.
ನಾವು ನಾವು ಯಾವಾಗಿಂದಾನು
ಇವಾಗ ನಾವು
ಹೌದು,
ಫ್ಯಾನ್ ಆಗಿರ್ತೀವಿ. ಅವರಿಂದ ಒಂದು ಒಳ್ಳೆ ಇದು ಇರುತ್ತೆ, ಮೈಂಡ್ ಎಲ್ಲ ಇದು.
ಅವ್ರ ಮನೆ ಹತ್ರ ಬರೋ ಫ್ಯಾನ್ಸ್ನೆಲ್ಲ ರೆಸ್ಪೆಕ್ಟ್ ಕೊಟ್ಟು ಅವ್ರಿಗೊಂದು ಊಟ ಹಾಕಿ ಅವ್ರನ್ನ ಮರ್ಯಾದೆ ಕೊಟ್ಟು ಫೋಟೋ ಕೊಟ್ಟು ಕಳಿಸ್ತಾರಲ್ಲ, ಅದಕ್ಕೆ ನಾವು ತುಂಬಾ ಖುಷಿ ಆಯ್ತು.
ಒಂದ್ ಫೋಟೋ ಕೊಟ್ಟು
ಅದಕ್ಕೆ ದೊಡ್ಡ ಫ್ಯಾನ್ ಆಗೋದೆ ನಾನು. ಅದು ತುಂಬಾ ಅವರಂದ್ರೆ ತುಂಬಾ ಇಷ್ಟ. ಹೌದು, ಎಲ್ಲ ಖುಷಿ ಆಗಿರ್ರಿ, ಎಲ್ಲ ಜಾಲಿ ಜಾಲಿ ಆಗಿರ್ರಿ, ಎಲ್ಲರಿಗೂ ಫೋಟೋ ಸಿಗುತ್ತೆ.
ಎಲ್ಲ ಖುಷಿ ಆಗುತ್ತೆ ಫುಲ್ ತುಂಬಾ. ಎಲ್ಲರೂ ಒಂದೇ ಫ್ಯಾನು ಎಲ್ಲ.
ನಮ್ಮ ಬಾಸ್ ಯಾರಿಗೂ ಮೋಸ ಮಾಡಿ ಹಂಗೆ ಕಳ್ಸಲ್ಲ, ಎಲ್ಲರಿಗೂ ಫೋಟೋ ಕೊಟ್ಟೆ ಕಳಿಸ್ತಾರೆ ಅಂತೇಳಿ ಹೇಳ್ತೀನಿ.
ಇದು ಒಳ್ಳೆ ಒಳ್ಳೆಯವರು ಒಳ್ಳೆಯವರು ಒಳ್ಳೆ ಬಾಸು. ಧ್ರುವ ಬಾಸ್ಗೆ ಜೈ.
ಅಣ್ಣ ಏನಿಲ್ಲ ಅಣ್ಣ, ಅವ್ರು ಚೆನ್ನಾಗಿರ್ಬೇಕು, ಅವ್ರು ಹಿಂಗೆ ಇರ್ಬೇಕು, ನಾವು ಬರ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು, ಫೋಟೋ ತೆಗಿಸ್ಕೊಂತ ಇರ್ಬೇಕು, ಅಷ್ಟೇ ಅಷ್ಟೇ ಖುಷಿ, ಇನ್ನೇನಿಲ್ಲ. ಅವ್ರು ನೂರು ವರ್ಷ ಚೆನ್ನಾಗಿರ್ಬೇಕು, ನಾವು ಬರ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು, ಅಷ್ಟೇ ಖುಷಿ, ಇನ್ನೇನಿಲ್ಲ ಅಣ್ಣ. ನಾನ್ ನಾಲ್ಕು ಐದು ವರ್ಷದಿಂದ ಫ್ಯಾನು. ಫಸ್ಟ್ ಅದ್ದೂರಿ ಮೂವಿ ಬಂತಲ್ಲ, ಅವಾಗಿಂದ ಫ್ಯಾನು. ಅಷ್ಟೊತ್ತು ಗಂಟೆ ನಮ್ಮ ಹತ್ರ ಮೊಬೈಲ್ ಏನ್ ಇರ್ಲಿಲ್ಲ, ನಾವು ಕಾಲೇಜ್ಗೆ ಹೋಗ್ತಾ ಇದ್ರಿ. ನಮ್ಮ ಅಣ್ಣ ಒಂದ್ ಚಿಕ್ಕದೊಂದು ಕೀಪ್ಯಾಡ್ ಮೊಬೈಲ್ ಇಸ್ಕೊಟ್ಟಿದ್ದ, ಅವಾಗಿಂದ ಗೊತ್ತಾಯ್ತು ಧ್ರುವ ಬಾಸು. ಅವಾಗಿಂದ ನಮ್ಮ ಬಾಸ್ ಅವರು. ಅವ್ರು ಹೇಳಿದ್ರು ಬುಕ್ ತಗೊಂಬನ್ನಿ ಅಂತ, ನಮ್ ಕೈಯಲ್ಲಿ ಆಗಿಲ್ಲ. ಯಾಕಂದ್ರೆ ನಾವು ಇಲ್ಲಿ ಡೆಲಿವರಿ ಬಾಯ್ಸು, ಡೆಲಿವರಿ ಮಾಡೋದು. ಸೊ ಅದಕ್ಕೋಸ್ಕರ ಏನು ಮಾಡೋಕ್ಕಾಗಿಲ್ಲ, ಹಂಗೆ ಬಂದಿದ್ದೀವಿ. ವಿ ಎಫ್ ಸಿ ಹಂಗೆ ಬಂದ್ರು ಸಾಕು ಅಂತ ಹೇಳಿದಾರೆ ಬಾಸ್ ಅವ್ರು, ಸಾಕು. ಬಟ್ ಅವರು ನೂರು ವರ್ಷ ಚೆನ್ನಾಗಿರ್ಬೇಕಣ್ಣ, ಅಷ್ಟೇ ಅಣ್ಣ ಖುಷಿ, ಇನ್ನೇನಿಲ್ಲ. ಅವ್ರು ಚೆನ್ನಾಗಿದ್ರೆ ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಫೋಟೋ ತೆಗಿತಾ ಇರ್ತೀವಿ, ಅಷ್ಟೇ, ಇನ್ನೇನಿಲ್ಲ. ಅವ್ರು ಖುಷಿ ಖುಷಿಯಾಗಿರ್ಬೇಕು, ನೂರು ವರ್ಷ ಚೆನ್ನಾಗಿರ್ಬೇಕು ಅಷ್ಟೇ. ಹಬ್ಬ ಇದು, ಬರೀ ಬರ್ತಡೆ ಅಲ್ಲ, ಹಬ್ಬ. ಧ್ರುವ ಅಣ್ಣನ್ ಬರ್ತಡೆ ಅದು ಅಂದ್ರೆ ನಮ್ಗೆ ಹಬ್ಬ, ವರ್ಷಕ್ಕೊಂದ್ಸರಿ ಬರೋದು. ದಸರಾ ದೀಪಾವಳಿ ಎಲ್ಲ ಹಬ್ಬ ಅಲ್ಲ ನಮ್ಗೆ, ಧ್ರುವ ಅಣ್ಣನ್ ಬರ್ತಡೆ ಹಬ್ಬ ನಮ್ಗೆ ಅಷ್ಟೇ ಅಣ್ಣ. ಆ ಫ್ಯಾನ್ಸು ಜಾಸ್ತಿ ಇದು ಮಾಡಕ್ ಹೋಗ್ಬೇಡಿ, ಎಲ್ಲಾರ್ಗು ಫೋಟೋ ಕೊಡ್ತಾರೆ. ನಿಧಾನವಾಗಿ ಹೋಗಿ, ನಿಧಾನವಾಗಿ ಫೋಟೋ ತೆಗೆಸ್ಕೊಂಡು ಆರಾಮಾಗಿ ಹೋಗಿ ಮನೆಗೆ. ಎಲ್ಲಿಂದನೋ ಬಂದಿರ್ತೀರಾ, ಇದು ಬೆಂಗಳೂರಿಂದ ಅಲ್ಲ, ಯಾವ್ಯಾವ ಊರಿಂದನೋ ಬಂದಿರ್ತಾರ. ಅವ್ರ ಅಪ್ಪ ಅವ್ರ ಅಮ್ಮ ಅವ್ರಿಗೆಲ್ಲ ಕಾಯ್ತಾರೆ, ಅದಕ್ಕೋಸ್ಕರ ಏನಿಲ್ಲ, ನಿಧಾನವಾಗಿ ಬನ್ನಿ, ಆರಾಮಾಗಿ ಫೋಟೋ ತೆಗೆಸ್ಕೊಳ್ಳಿ, ಆರಾಮಾಗಿ ಹೋಗಿ ಅಷ್ಟೇ. ಎಲ್ಲರಿಗೂ ಫೋಟೋ ಸಿಗುತ್ತೆ, ಇಲ್ಲ ಅಂತ ಹೇಳಿಲ್ಲ ಬಾಸು. ಎಷ್ಟೊತ್ತಾಗ್ಲಿ ನಿಂತ್ಕೊಂತೀನಿ ಅಂತ ಹೇಳವ್ರೆ. ಆರಾಮಾಗಿ ನಿಂತ್ಕೊಂಡು ಆರಾಮಾಗಿ ಫೋಟೋ ತೆಗೆಸ್ಕೊಂಡು ಆರಾಮಾಗಿ ಆಶೀರ್ವಾದ ಆಶೀರ್ವಾದ ಮಾಡ್ಬಿಟ್ಟು ಆರಾಮಾಗಿ ಹೋಗ್ಲಿ, ಇನ್ನೇನಿಲ್ಲ ಅಣ್ಣ ಅಷ್ಟೇ.
ಐವತ್ತು ನೂರು ಸಿನಿಮಾ ಸಿನಿಮಾ ಮಾಡ್ಕೊಂಡು ಕಾಂಟ್ರವರ್ಸಿ ಮೇಲೆ ಬಂದವರೆಲ್ಲ ಕಣ ನಮ್ ಬಾಸು. ಐದೇ ಫಿಲಂ ಮಾಡಿ ಕಟ್ಟೋಟ್ ಕಟ್ಕ ಬಂದವ್ರು ನಮ್ ಬಾಸು, ಅವರೇ ನಮ್ Dhruva boss.
K D movie waiting. ಜೈ ಧ್ರುವಣ್ಣ. ನಾವು ತುಂಬಾ ವೇಟ್ ಮಾಡ್ತಾ ಇದೀವಿ kd ಮೂವಿಗೆ. ಅವರು ರಿಲೀಸ್ ಮಾಡೋದು ನಮ್ಗೆ ತುಂಬಾ ಖುಷಿಯಾಗಿದೆ. ಅದ್ದೂರಿ ಮೂವಿ ನಾನು ಎಂಟು ಸರಿ ಎಂಟು ಸರಿ ಥಿಯೇಟರ್ ನೋಡಿದ್ದೀನಿ. ಅದ್ದೂರಿ ಮೂವಿ ತುಂಬಾ ಇಷ್ಟ. ಮೂವಿ ಲವ್ ಸ್ಟೋರಿ ಭಾರಿ ತುಂಬಾ ಇಷ್ಟ. ಅದ್ದೂರಿ ಅದ್ದೂರಿ ಮೂವಿ, ಅದ್ದೂರಿ ಮೂವಿಯಿಂದಾನೇ ತುಂಬಾ ಇಷ್ಟ ಧ್ರುವಣ್ಣ.
ನಾವು ಒಂದ ನಾನು ಹತ್ತು ವರ್ಷ ಇದ್ದಾಗಿಂದನೂ ಫ್ಯಾನೇ, ಇವಾಗ ಇಪ್ಪತ್ತೆರಡು ವರ್ಷ. ಆ.
ಅವರಲ್ಲಿರೋ ಗುಣ ಅಂದ್ರೆ, ನಾನು ಒಂದ್ಸಲ ಇಲ್ಲೇ ಇದೇ ಏರಿಯಾದಲ್ಲೇ ನಾನು ಇರೋದು, ಇಲ್ಲಿ ಸಿಕ್ಕಿದಾಗ ಬಾತ ಬಾಚಿನ ಬಾಯಿ ಇದ್ ಮಾಡ್ಕೋ ಅಂತ ಅವರು ಪ್ರೀತಿ ವಿಶ್ವಾಸದಿಂದ ಯಾರೇ ಬರ್ಲಿ ಯಾರೇ ಬಿಡ್ಲಿ ಪ್ರೀತಿ ವಿಶ್ವಾಸದಿಂದ ಮಾಡ್ತಾರೆ. ಬೇರೆಯವ್ರ ತರ ಎಲ್ಲ ಇದಲ್ಲ. ಅದ್ರಿಂದ ನಾನು ಧ್ರುವ ಅಣ್ಣನ ಫ್ಯಾನ್ ಆಗಿದ್ದೀನಿ. ಜೈ ಧ್ರುವ ಬಾಸ್. ಆ? ಅವ್ರಿಗೆಲ್ಲ ಏನ್ ಹೇಳುದಿಲ್ಲ, ಜೈ ಧ್ರುವ ಬಾಸ್, ಜೈ ಧ್ರುವ ಅಣ್ಣ ಅಷ್ಟೇ.
ನಾವು ಮೈಸೂರಿಂದ ಬಂದಿರೋದು ಮೈಸೂರಿಂದ ಬಂದಿರೋದು ಧ್ರುವ ಸರ್ ಬರ್ಡೇ ಬಂದಿದ್ವಿ ನಾವು. ವಿಷ್ಣು ಫ್ಯಾನು, ಬಟ್ ಕ್ವಾಲಿಟಿ ಬಂದರೆ ವಿಷ್ಣು ಬಿಟ್ಟರೆ ನೆಕ್ಸ್ಟ್ ಧ್ರುವ ಅವ್ರಿಗೆ ಬ್ಯಾಲೆನ್ಸ್ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೇಕೇನೋ, ಮೊನ್ನೆ ಮೊನ್ನೆ ಧ್ರುವ ದಸರಾ ಅಂತ ನಡೀತು. ಆ ಪಾಪ ಆ ಪುಣ್ಯಾತ್ಮ ಮಾಡಿರೋದಕ್ಕೆ ನಾವು ಅಲ್ಲಿಂದ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಸರ್.
ಅಣ್ಣ, ನಾವು ಫಸ್ಟ್ ಮೂವಿ ಬಂದಾಗಿಂದ ಪಕ್ಕಾ ಧ್ರುವಣ್ಣನ ಅಭಿಮಾನಿನೇ. ಅಣ್ಣ ಮಾಡೋದು, ಅವ್ರ ಕೆಲಸಗಳು, ಅವ್ರ ಹೀರೋ, ಅವ್ರ ಆ್ಯಕ್ಷನ್, ಅವ್ರ ಡೈಲಾಗು, ಫ್ಯಾನ್ಸು, ದೊಡ್ಡ ಬಿಗ್ ಫ್ಯಾನು. ಅವ್ರ ಅಣ್ಣ ಇದ್ರೆ ಇದು ಇನ್ನು ಹಬ್ಬ ಅಲ್ಲ, ಇದು ಎರಡರಷ್ಟು ಹಬ್ಬ ಆಗ್ತಿತ್ತು. ನ್ಯಾಷನಲ್ ಸ್ಟಾರು ಅಣ್ಣ, ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಅಣ್ಣ. ಅವ್ರ ಫ್ಯಾನ್ಸ್ಗಳನ್ನ ವಿ ಐ ಪಿಸ್ ಅಂತ ಕರೆದವ್ರು ಫಸ್ಟ್ ಇವರೇನೆ. ಮನೆ ಹತ್ರ ಬಂದರೆ ಸಂಜೆ ಆಗಲಿ ಮಧ್ಯಾಹ್ನ ಆಗಲಿ ಬೆಳಗ್ಗೆಯಿಂದ ಬಂದರೆ ಎಷ್ಟೇ ಜನಕ್ಕೆ ಫೋಟೋ ಕೊಟ್ಟು, ಡೈಲಾಗ್ ಕೇಳಿ, ಫೋಟೋಸ್ ಕೊಟ್ಟು ಎಲ್ಲ ಮಸ್ತಾಗಿ ನೋಡ್ಕೋತಾರೆ. ಅವ್ರು ಇಷ್ಟಪಟ್ಟು ಅಭಿಮಾನಿ, ದೊಡ್ಡ ಅಭಿಮಾನಿ ನಾವು. ಸಖತ್ ಇಷ್ಟ ಅವ್ರಂದರೆ. ಪ್ರತಿ ವರ್ಷನೂ ಬರ್ತೀವಿ. ಈ ಮೂವಿ ಅಂತಲ್ಲ, ಅದ್ದೂರಿ ಮೂವಿ, ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು, kd ಎಲ್ಲ kd ಬರಲಿದ್ದು ಅದ್ರ ಹವಾನೇ ಬೇರೆ.
ಯಾಕೆ ಯಾಕೆ ಇಷ್ಟ ಆಗ್ತದೆ ನಿಮ್ಗೆ ಧ್ರುವ ಅವರು?
ಆ, ಅಣ್ಣ ಇಷ್ಟು ದಿನ ಲವ್ವು ಮಾಸು ಎಲ್ಲ ಒಂಥರ ಬೇರೆ ಥರದವರು. ಕೇಡಿಲಿ ಪ್ರೇಮಣ್ಣ ಮಾಡಿರೋದಕ್ಕೂ ಅವ್ರು ಕೊಟ್ಟಿರೋ ಕ್ಯಾರೆಕ್ಟ್ಗೂ ಅಣ್ಣ ಹಿಡ್ದವ್ರೆ ಲಾಂಗು ಇಷ್ಟು ಕ್ರಿಯೇಟ್ ಆಗೋದಂತೂ ಪಕ್ಕ ಲೆವೆಲ್ಲು. ಒಂದು ಶಿವಣ್ಣ, ಇಂದು ನಮ್ಮ ಧ್ರುವಣ್ಣ ಅಷ್ಟೇ ಅಣ್ಣ ಹೇಳಕ್ ಹೋಗೋದು.
ಓಕೆ, ಇವಾಗ ಅವರಿಂದ ಕಲ್ತಿರೋದು ಏನ್ ಕಲ್ತಿದ್ದೀರಾ ಅಂದ್ರೆ ಇವಾಗ ಅವ್ರ ಫ್ಯಾನ್ ಆಗಿ?
ಅವ್ರ ಫ್ಯಾನ್ ಅಂದ್ರೆ ಎಲ್ಲ ಹೀರೋಗಳು ಇದೇ ಥರ ಸಪೋರ್ಟ್ ಮಾಡಬೇಕು, ಫ್ಯಾನ್ಸ್ಗಳಿಗೆ ಒಳ್ಳೆ ರೆಸ್ಪೆಕ್ಟ್ ಕೊಡಬೇಕು, ನಮ್ಮ ಧ್ರುವಣ್ಣ ನೋಡಿ ಕಲಿಬೇಕು.
ಮಾನವೀಯತೆ ಅಷ್ಟೇ. ಇಲ್ಲ ಬಾಸ್,
ಬಟ್ ಎಲ್ಲರೂ ಮಾಡ್ತಾರೆ, ಎಲ್ಲ ಹೀರೋಗಳ್ನು ಬಂದಾಗ ಪ್ರೀತಿಯಿಂದ ನೋಡ್ತಾರೆ.
ಮಾನವೀಯತೆ.
ನಮ್ಮ ಧ್ರುವಣ್ಣ ಎಲ್ಲ ಅದಕ್ಕಿಂತ ಲೆವೆಲು ಬೇರೆನೇ ಅವರು. ಅವ್ರ ವಿ ಐ ಪಿಸ್ನ ಟ್ರೀಟ್ ಮಾಡೋದಾಗ್ಲಿ ಇದು ಮಾಡೋದಾಗ್ಲಿ. ಅಣ್ಣ ಕಾರಲ್ಲಿ ಹೋಯ್ತಿರೋ ನನಗೆ ಎರಡು ಸಲ ಕಾರಲ್ಲಿ ಹೋಯ್ತಿರೋ ಧ್ರುವಣ ಅಂತ ಕರೆದ ತಕ್ಷಣ ಬಂದು ನನಗೆ ಫೋಟೋ ಕೊಟ್ಟಾರೆ, ವಿಡಿಯೋ ಮಾಡಿದ್ದೀನಿ. ಲಾಸ್ಟ್ ಟೈಮು ಆಟೋಗೆ ನಾನು ಹಿಂದೆ ಆಟೋ ಹಾಕ್ಸಿ ಫೋಟೋ ಹಾಕ್ಸಿದ್ದೆ ನನ್ನ ಆಟೋಗೆ ಬಂದು ಮಾತಾಡಿಸಿ ಸೂಪರ್ ಚಿನ್ನ, thank you ಚಿನ್ನ, ನಮ್ಮ ಅಣ್ಣ ಇದ್ದಾರೆ, ತುಂಬ ಖುಷಿ ಆಯಿತು ಅಂದರು.
ಅಲ್ಲ, ಅಲ್ಲಿ ತೋರಿಸಿ ಊಟ ಆ ಥರ ಊಟ ತೋರಿಸಿ.
ಅವ್ರ ಲೆವೆಲೇ ಬೇರೆ ಅಣ್ಣ. ಅವ್ರ ಟೇಟು ಹಾಕ್ಸಿದ್ದೀನಿ. Love you boss, once again happy birthday, wish happy birthday Dhruvanna. Hat-trick action ಧ್ರುವಣ್ಣಂಗೆ, dhruva sarja ಬಾಸ್ಗೆ.